ಇಪ್ಪತ್ತೆರಡನೇ ತಾರೀಖು ನಡೆಯಲಿರುವ ರಾಮ ಮಂದಿರದ, ayodhya ಯ ರಾಮ ಮಂದಿರದ ಲೋಕಾರ್ಪಣೆಗೆ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಸೇರಿದಂತೆ ವಿಪಕ್ಷದ ನಾಯಕರುಗಳಿಗೆ ಆಹ್ವಾನವನ್ನು ಕೊಡಲಾಗಿದೆ. ಬಿಜೆಪಿಯವರು ಒಪ್ಕೊಳ್ಳಿ ಬಿಡಲಿ, ಅವರ ಲೋಕಸಭಾ ಚುನಾವಣೆಯ ಪ್ರಚಾರದ ಕಿಕ್ ಸ್ಟಾರ್ಟ್ ಆಗದೆ ರಾಮ ಮಂದಿರದ ಉದ್ಘಾಟನೆಯೊಂದಿಗೆ. ಆ ಕಾರ್ಯಕ್ರಮಕ್ಕೆ ವಿಪಕ್ಷಗಳಿಗೆ ಆಹ್ವಾನ ಕೊಡಲಾಗಿದೆ. ವಿಪಕ್ಷಗಳು ಹೋಗ್ತಾರ? ಆಹ್ವಾನ ಕೊಟ್ಟಿದ್ದು ಕರೆಕ್ಟಾ? ಗಂಗಾಧರ ಕುಲಕರ್ಣಿ ಅವರು ಶ್ರೀರಾಮ ಸೇನೆಯಿಂದ ನಮ್ಮ ಜೊತೆಗಿದ್ದಾರೆ. ಗಂಗಾಧರ ಕುಲಕರ್ಣಿ ಅವರು ಏನು ಹೇಳ್ತೀರಿ?
ಆಮಂತ್ರಣ ಕೊಟ್ಟದ್ದು ಸರಿ ಇದೆ.
ಸರಿಗಿದೆ.
ಈ ದೇಶದ ಒಂದು ಹೌದು ಸಂಭ್ರಮ ಈ ಸಂದರ್ಭದಲ್ಲಿ ಎಲ್ಲೂ ಸಹ ಒಡಕು ಧ್ವನಿಗಳು ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದ ಎಲ್ಲರಿಗೂ ಆಮಂತ್ರಣ ಕೊಟ್ಟಿರುವಂತಹದ್ದು ಬಹಳ ಸೂಕ್ತ ಇದೆ. ದೇಶದ ಏಕತೆ ದೃಷ್ಟಿಯಿಂದ ಬಹಳ ಒಳ್ಳೆಯ ನಿರ್ಣಯವನ್ನ ಮಾಡಿದ್ದಾರೆ.
ಹ್ಮ್
ಆದ್ರೆ ಆಗಲೆಯಿಂದ ಒಂದು ಚರ್ಚೆಯಲ್ಲಿ ಬರ್ತಾ ಇರುವಂತಹ ವಿಷಯ ಕಾಂಗ್ರೆಸ್ ಸ್ನೇಹಿತರು ಹೇಳ್ತಾ ಇದ್ರು, ನಾವು ಇದನ್ನ ಮುಂಚೆಯಿಂದಲೂ ಸಹ ಎಲ್ಲರನ್ನೂ ಸಮವಾಗಿ ಕಂಡಿದ್ದೀವಿ, ಎಲ್ಲರಿಗೂ ಸಮವಾದಂತಹ ರೀತಿಯೊಳಗೆ ನೋಡ್ಕೊಂಡಿದ್ದೀವಿ ಅಂತೇಳಿ. ಅವರಿಗೆ ಒಂದು ವಿಷಯವನ್ನ ನೆನಪು ಮಾಡೋದಕ್ಕೆ ಬಯಸ್ತೇನೆ. ಹತ್ತೊಂಬತ್ ನೂರ ಐವತ್ತೊಂದರೊಳಗೆ ಜನವರಿಯಲ್ಲಿ ಸೋಮನಾಥನ ದೇವಸ್ಥಾನದ ಉದ್ಘಾಟನೆ ಆಗುತ್ತೆ. ಆ ಸಂದರ್ಭದಲ್ಲಿ ನೆಹರು ಅವರ ನಿಲುವು ಏನಿತ್ತು ಅನ್ನುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿದೆ. ayodhya ವಿಷಯದಲ್ಲೂ ಸಹ ನೆಹರು ಅವರು ಯಾವ ರೀತಿಯಾಗಿ ಹಿಂದೂಗಳ ಜೊತೆ ತಾರತಮ್ಯವನ್ನು ಮಾಡಿದ್ರು ಅನ್ನುವಂಥದ್ದು ಗೊತ್ತಿದೆ. ತಾವು ಹೇಳಿದ್ರೆ ಆಗಲೇ ನಾತು ಸರ್ ಹೇಳಿದ್ರು ಅದನ್ನ ವಿಷಯವನ್ನ.
ನಾವು ಅದಕ್ಕೆ ಕಾರಣ ಕೊಟ್ಟರವರು ಅವಾಗಷ್ಟೇ ದೇಶ ವಿಭಜನೆ ಆಗಿತ್ತು, ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು, ಮತ್ತಷ್ಟು ಗಲಾಟೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆವತ್ತಿನ ಕಾಲಕ್ಕೆ ಆವತ್ತಿನ ಸನ್ನಿವೇಶಕ್ಕೆ ನೆಹರು ಹಂಗೆ ನಡ್ಕೊಂಡ್ರು ಅಂತ.
ಹೀಗೆ ಹಾಗಾದ್ರೆ ಸೋಮನಾಥ್ ಸೋಮನಾಥ ಮಂದಿರವನ್ನು ಕಟ್ಟಿದಾಗ ಏನಾಯ್ತು? ಸೋಮನಾಥ ಮಂದಿರವನ್ನ ಸರ್ದಾರ್ ವಲ್ಲಭಾಯ್ ಪಟೇಲರು ಕಟ್ಟಿದ್ರು. ಆ ಸಂದರ್ಭದಲ್ಲಿ ದೇಶದ ರಾಷ್ಟ್ರಪತಿ ಹೋಗಿ ಅದನ್ನು ಉದ್ಘಾಟನೆ ಮಾಡಿದ್ರು. ಬಾಬು ರಾಜೇಂದ್ರ ಪ್ರಸಾದ್ ಅವರು ಅವರು ಉದ್ಘಾಟನೆ ಮಾಡಿದ್ರು, ಮುನ್ಷಿ ಅವರಿದ್ರು, ಅವರೆಲ್ಲ ಹೋಗಿ ಉದ್ಘಾಟನೆ ಮಾಡಿದಾಗ ದೇಶದಲ್ಲಿ ಏನಾಯ್ತು? ಯಾಕಂದ್ರೆ ಇವ್ರದ್ದು ಮಾನಸಿಕತೆ ಆ ರೀತಿಯಾಗಿ ಮುಸ್ಲಿಂ ತುಷ್ಟೀಕರಣ ಅನ್ನುವಂಥದ್ದು ನೆಹರು ಅವರೊಳಗೆ ರಕ್ತಗತವಾಗಿ ಬಂದಿತ್ತು. ಹೀಗಾಗಿನೇ ayodhya ಕ್ಕೆ ಇದು ಗಲಭೆ ಆಗುತ್ತೆ. ಯಾಕಾಗುತ್ತೆ ಗಲಭೆ? ಏನ್ ಗಜನಿ ಏನ್ ಇಲ್ಲಿ ಅವನಿದ್ನ, ಬಾಬರ್ ಏನ್ ಇಲ್ಲಿ ಅವರಿದ್ನ, ಇಲ್ಲಿ ಮುಸಲ್ಮಾನರು ಅವ್ರ ಜೋಡಿ ನಿಂತ್ಕೊಳ್ತಾರೆ ಅನ್ನುವಂಥ ಭಾವನೆ ಯಾಕೆ ಬಂತು ಅವ್ರಿಗೆ? ಮೊದ್ಲೇ ಮೂರ್ಖತನದ ಯೋಚನೆನೇ ಇದು. ಕಾಂಗ್ರೆಸ್ಗೆ ಬಾಬರ್ ಈ ದೇಶದವನಲ್ಲ, ಆಕ್ರಮಕ ಅದು ಸ್ಪಷ್ಟವಾಗಿ ಕೊನೆವರೆಗೂ ಹೇಳೇ ಇಲ್ಲ ಅವರು. ಈ ದೇಶದ ಮುಸಲ್ಮಾನರು ನೀವು ಯಾರೂ ಸಹ ಬಾಬರ್ನ ಜೊತೆ ನಿಂತ್ಕೊಳ್ಬೇಡಿ ಅಂತ ಸ್ಪಷ್ಟವಾಗಿ ಹೇಳೇ ಇಲ್ಲ ಅವರು. ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನಾಲ್ಕರ ನಂತರ ಕೋರ್ಟ್ನಲ್ಲಿ ಅಫಿಡವಿಟ್ ಕೊಟ್ಟರು ರಾಮ ಕಾಲ್ಪನಿಕ ಅಂತ. ಅಷ್ಟೇ ಅಲ್ಲ, ರಾಮ ಸೇತುವನ್ನ ಒಡೆಯುವಂತ ಹುನ್ನಾರ ಮಾಡಿದ್ರು. ಯಾವ ರಾಮ ಸೇತುವೆ ಇಡೀ ರಾಮಾಯಣದ ಬಗ್ಗೆ ರಾಮನ ಬಗ್ಗೆ ಶ್ರದ್ಧೆ ಇರುವಂತ ಆ ayodhya ಆ ಒಂದು ರಾಮ ಸೇತುವೆ ಏನು ತಮಿಳುನಾಡಿನಿಂದ ನಮ್ಮ ಶ್ರೀಲಂಕಾಕ್ಕೆ ಹೋಗುವಂತ ಮಾರ್ಗ ಇದೆ, ಎಲ್ಲಿ ರಾಮ ಹೋದ ಆ ಸೀತೆಯನ್ನು ಅನ್ವೇಷಣೆ ಮಾಡೋದಕ್ಕೆ ಅನ್ನುವಂಥದ್ದಿದೆ. ಆ ಕುರುಹನ್ನು ಸದ್ಯಕ್ಕೆ ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಹಾಗಾದ್ರೆ ಇವರೇನಾದ್ರೂ ಹಿಂದೂಗಳ ಪರವಾಗಿ ಇದ್ದವರ ಅನ್ನುವಂಥದ್ದನ್ನ ನಾನು ಆ ಮಿತ್ರರಿಗೆ ಕೇಳಬೇಕಾಗುತ್ತೆ. ಇದ್ರ ಜೊತೆಗೆ ಈಗ ayodhya ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಇಪ್ಪತ್ತೆರಡು ದೇಶದವ್ರಿಗೆ ಇವತ್ತು ವಿದೇಶದವ್ರಿಗೂ ಸಹ ಆಮಂತ್ರಣವನ್ನು ಕೊಟ್ಟಿದ್ದಾರೆ ಅಂತ ನಾನು ಓದಿದ್ದೀನಿ. ಹೀಗಾಗಿ ಅಷ್ಟು ಜನರಿಗೆ ಕೊಟ್ಟಾಗ ದೇಶದಲ್ಲಿರುವಂಥ ಎಲ್ಲರಿಗೂ ಸಹ ಕೊಡುವಂಥದ್ದು ಸ್ವಾಗತಾರ್ಹ ಇದೆ. ಇದರಲ್ಲಿ ಯಾವುದೇ ರೀತಿಯಾದಂಥದ್ದು ಸಮಸ್ಯೆ ಇಲ್ಲ. ಆದ್ರೆ ಸಮಸ್ಯೆ ಇರೋದು ಈ ವಿರೋಧ ಪಕ್ಷಗಳ ಮಾನಸಿಕತೆಯಲ್ಲಿ. ಅಲ್ಲಿ ಕೋರ್ಟ್ ತೀರ್ಪು ಬಂದ ನಂತರ ಸಹ ಕೇಜ್ರಿವಾಲ್ ಏನ್ ಹೇಳಿದ್ರು, ಅಲ್ಲಿ ಒಂದು ಆಸ್ಪತ್ರೆ ಕಟ್ಟಬೇಕು, ಅಲ್ಲಿ ಒಂದು ಬೇರೆ ಬೇರೆ ರೀತಿಯಾದಂತಹ ಕಟ್ಟಡಗಳನ್ನು ಕಟ್ಟಬೇಕು, ಶಾಲೆಯನ್ನು ಕಟ್ಟಬೇಕು. ಯಾಕೆ ಶಾಲೆ ಕಟ್ಟೋದಕ್ಕೆ ayodhya ಭೂಮಿ ಅಷ್ಟೇ ಇದೆಯಾ? ಇಡೀ ದೇಶದಲ್ಲಿ ಬೇಕಾದಷ್ಟು ಭೂಮಿಗಳಿಲ್ವಾ? ಅಲ್ಲಿ ಯಾಕೆ ಅದನ್ನ ಆ ರೀತಿಯಾಗಿ ಹೇಳಿದ್ರಿ? ಆ ಒಂದು ಸಂಭ್ರಮಾಚರಣೆ ಆಗುವಂತಹ ಸಂದರ್ಭದಲ್ಲಿ ಆ ಸುಪ್ರೀಂ ಕೋರ್ಟ್ ಕೊಟ್ಟಂತ ತೀರ್ಪನ್ನು ಸಹಿತ ನೀವು ಧಿಕ್ಕರಿಸಿ ಅಲ್ಲಿ ಅದು ಆಗ್ಬೇಕು, ಇವತ್ತು ನಾವು ayodhya ಗೆ ಕಳಿಸ್ತೀವಿ, ಅಲ್ಲಿಗೆ ನಾವು ಬಸ್ಗಳನ್ನು ವ್ಯವಸ್ಥೆ ಮಾಡ್ತೀವಿ, ಅಲ್ಲಿ ಹೋಗೋಕೆ ಯಾತ್ರೆಗೆ ಅವಕಾಶ ಮಾಡಿಕೊಡ್ತೀವಿ, ಏನ್ ದ್ವಂದ್ವನ ಐತಿ ಇದು? ಈ ರೀತಿಯಾಗಿರ್ತಕ್ಕಂಥ ವಿರೋಧ ಪಕ್ಷದ ಮಾನಸಿಕತೆ ಇವತ್ತು ಸಮಾಜವನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಾ ಇದೆ. ನನಗೆ ಬಹಳ ವಿಚಿತ್ರ ಅನಿಸ್ತಾ ಇರೋದು ಪಾಯಿಂಟ್ ಅಂದ್ರೆ ಅಜಯ್ ಸರ್, ಇವತ್ತು ಯಾಕೆ ಇವರು ಬಾಬರ್ನ ಪರವಾಗಿ ಕಾಂಗ್ರೆಸ್ನವ್ರು ನಿಂತ್ಕೊಂಡ್ರು ಅನ್ನುವಂಥದ್ದು.
ಯಾವಾಗ ಬಾಬರ್ ಪರವಾಗಿ ನಿಂತ್ಕೊಂಡಿದ್ರು?
ಕಾಂಗ್ರೆಸ್ ಏನ್ ಇದು ಅವನೇನ್ ಅವನೇನ್ ಈ ದೇಶದವನ ಅವನು ಅಲ್ಲ.
ಯಾವ ಅಂದ್ರೆ ಬಾಬರ್ ಪರವಾಗಿ ಹೆಂಗೆ ನಿಂತ್ಕೊಂಡ್ರು?
ಇವತ್ತು ಆ ಬಾಬರ್ ಮಸೀದಿ ಆ ಕೆಡವಿದ ತಕ್ಷಣನೇ ಏನ್ ಇವರು ರಂಪ ರಾಮಾಯಣ ಏನೋ ಏನೋ ದೊಡ್ಡ ಅನಾಹುತ ಆಗಿ ಹೋಯ್ತು. ಯಾಕ್ ಬೇಕ್ರಿ ಆ ಆಕ್ರಮಣಕಾರಿ ಕುರುಹು ನಮ್ಮ ದೇಶದೊಳಗೆ? ಅದನ್ನ ನಾವು ಸ್ವೀಕಾರ ಮಾಡ್ಕೊಳ್ಬೇಕಾ?
ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಪಿ ವಿ ನರಸಿಂಹರಾವ್ ಕಾರಣ ಇದ್ದಿರಿ ಅದಕ್ಕೆ ಬೀಳೋದಕ್ಕೆ.
ಅದು ಅಲ್ಲ ಅಲ್ಲ ಅದಕ್ಕೆ ಅದಕ್ಕೆ ನಾ ಹೇಳ್ತಾ ಇರೋದು ಕಾಂಗ್ರೆಸ್ನವ್ರದ್ದು ಡ್ಯೂಯಲ್ ಸ್ಟ್ಯಾಂಡ್ ಯಾವಾಗ್ಲೂ. ಒಂದ್ ಕಡೆಗೆ ಅಲ್ಲಿ ಪಟೇಲ್ರಿಗೆ ಸೋಮನಾಥನ ದೇವಸ್ಥಾನ ಕಟ್ಟೋದಕ್ಕೆ ಸುಮ್ಮನೆ ಆಗ್ತಾರೆ, ಇನ್ನೊಂದ್ ಕಡೆಗೆ ram mandir ನಿರ್ಮಾಣಕ್ಕೆ ವಿರೋಧ ಮಾಡ್ತಾರೆ.
ಓಕೆ, ನಾನು ನಾನು ಬರ್ತೀನಿ
ಇದು ಅವ್ರ ಡ್ಯೂಯಲ್ ಸ್ಟ್ಯಾಂಡರ್ಡ್, ಇದು ಮೊದಲಿನಿಂದಲೂ ಹಾಗೆ
ಇಲ್ಲ,
ಬರ್ತೀನಿ ವಕೀಲರಾದ
ಈ ರೀತಿಯಾಗಿರೋದ್ರಿಂದನೇ.
ಒಂದು ಒಂದು ಗುರುತರವಾದ ಆರೋಪ,
ಅನಂತ್ ನಾಯಕರದ್ದು ಒಂದು ಮಾತು.
ಸೊ ಇವತ್ತು ಇವತ್ತು
ಸೀರಿಯಸ್ ಅಲ್ಲ, ಜನ ಸ್ಪ್ಲಿಟ್ ಆದ ನಾನು ಭಾಳ ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡಿ. ಮಹಾತ್ಮ ಗಾಂಧಿರವರಾಗಲಿ, ನೆಹರೂರಾಗಲಿ, ಸರ್ದಾರ್ ಪಟೇಲ್ ಆಗಲಿ, ಇನ್ಕ್ಲೂಡಿಂಗ್ my self, ನಾವು ಹಿಂದೂಗಳು ಅಂತೇಳಿ ಶ್ರೀರಾಮ್ ಸೇನೆಯವರಿಂದ ಸರ್ಟಿಫಿಕೇಟ್ ತಗೊಳ್ಳೋ ಅವಶ್ಯಕತೆ ನಮಗಿಲ್ಲ. ಈ ದೇಶದಲ್ಲಿ ಯಾರು ದಯಮಾಡಿ
ನಾ ಗೊತ್ತಿಲ್ಲ ಸರ್, ಇಲ್ಲಿ ನೀವು
ಒಂದೇ ಒಂದೇ ನಿಮಿಷ
ನಿಮ್ಮ ನೀವು
ಕಾಂಗ್ರೆಸ್ನವ್ರು
ಒಂದೇ ನಿಮಿಷ ಗಂಗಾಧರ್
ಮಾತಾಡ್ಬೇಕಾದ್ರೆ ಕೇಳಿದ್ದೀನಿ,
ಏನ್ ಮಾಡಿದ್ರಿ ನನಗೆ ಅದನ್ನ
ಕುಲಕರ್ಣಿ ಅವರೇ ಕುಲಕರ್ಣಿ ಅವರೇ
ಮೈ ಮೈ ಪಳ್ಚ್ಕೊಬೇಡ್ರಿ,
ಹೇಳ್ತೀನಿ.
ಕುಲಕರ್ಣಿ
ನೀವು ನಿಮ್
ಮೈ ಪಳ್ಚ್ಕೊಬೇಡ್ರಿ,
ಅವರೇ
ನೀವು ಡ್ಯೂಯಲ್ ಸ್ಟ್ಯಾಂಡರ್ಡ್ ಏನಿದೆ ಅದನ್ನ ಹೇಳ್ತಾ
ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ,
ಕುಲಕರ್ಣಿ ಅವರೇ
ಇದ್ದೀನಿ ನಾನು.
ಕೇಳಿ ದಯಮಾಡಿ.
ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಕೂತಿಲ್ಲ ನಾನಿಲ್ಲಿ, ನೀವು ಮಾಡಿದ್ದು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಗಂಗಾಧರ್ ಕುಲಕರ್ಣಿ ಅವರೇ ಒಂದೇ ನಿಮಿಷ ಒಂದೇ ನಿಮಿಷ. ತಮ್ಮ ಮಾತು ಕೇಳಿಸ್ಕೊಂಡಿದ್ದಾರೆ ಅವರು, ತಮ್ಮ ಮಾತು ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದಾರೆ. ಒಂದ್ಸಲ ಅವ್ರ ಉತ್ತರ ಕೇಳಿಸ್ಕೊಂಬಿಡಿ ಅಷ್ಟೇ. ಅನಂತ್ ನಾಯಕರನ್ನ ಮಾತಾಡಿಸ್ಬೇಕು ನಾನು ಇನ್ನು. ಎಸ್,
ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ವಧರ್ಮಗಳನ್ನ ಜೊತೆಲಿ ತಗೊಂಡಂಥ ಕೆಲಸವನ್ನು ಯಾವತ್ತೂ ಮಾಡ್ಕೊಂಡು ಬಂದಿದೆ. ಇವರಿಗೆ ಪಾಪ ಯಾರೋ ಇವರಿಗೆ ಅನಿವಾರ್ಯತೆ, ಇವ್ರು ಸರ್ವೈವಲ್ಗೆ ಎಲ್ಲ ಮಹಾರಾಷ್ಟ್ರದಲ್ಲಿ ಹುಟ್ಟಂಥ ಶ್ರೀರಾಮ್ ಸೇನೆ ಇಟ್ಕೊಂಡು ಇವತ್ತು ಕರ್ನಾಟಕದಲ್ಲೆಲ್ಲ ಓಡಾಡ್ತಾ ಇದ್ದಾರೆ, ಓಡಾಡ್ಕೊಳ್ಳಿ. ಅವ್ರಿಗೆ ಅನಿವಾರ್ಯತೆ ಇರ್ಬೋದು, ಈ ಥರದ್ದು ಶ್ರೀರಾಮ್ನ ಹೆಸರು ಹೇಳ್ಕೊಂಡು ಬದುಕುವಂಥ ಅನಿವಾರ್ಯತೆ ಅವ್ರಿಗಿರ್ಬೋದು. ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯತೆ ಇಲ್ಲ, ಜನ ತೀರ್ಮಾನ ಮಾಡ್ತಾರೆ.
Sir Ajay sir, Ajay sir ಒಂದು ಕರೆಕ್ಷನ್ ಇದೆ, ಒಂದು ಕರೆಕ್ಷನ್ ಇದೆ.
ನಾನು ಹೆಚ್ಚಿಗೆ ಅದು ಮಾತಾಡೋಕೆ ಹೋಗೋದಿಲ್ಲ, ಅವ್ರ ಬಗ್ಗೆ ಚರ್ಚೆ
ಬಂದೆ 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 ಗಂಗಾಧರ್ ಕುಲಕರ್ಣಿ ಅವರೇ
ಶ್ರೀರಾಮ ಸೇನೆ ಕರ್ನಾಟಕದಲ್ಲಿ
ಮಾಡೋಕೆ ಹೋಗೋದಿಲ್ಲ.
ಬರ್ತೀನಿ, ನಾನು ತಮ್ಮ ಹತ್ರ ಬರ್ತೀನಿ.
ಹುಟ್ಟಿರುವಂತಹದ್ದು. ಸರ್ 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 ತಪ್ಪು ಸಂದೇಶ ಹೋಗೋದು ಬೇಡ, ತಪ್ಪು ಸಂದೇಶ ಹೋಗೋದು ಬೇಡ. ಶ್ರೀರಾಮ ಸೇನೆ ಕರ್ನಾಟಕದಲ್ಲಿ ಹುಟ್ಟಿದಂತದ್ದು, ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ಹುಟ್ಟಿದಂತದ್ದು, ಕರ್ನಾಟಕದಲ್ಲೇ ರಿಜಿಸ್ಟರ್ ಆಗಿರುವಂತದ್ದು ಎರಡ್
ಬನ್ನಿ ಬನ್ನಿ, ದಾಖಲೆ ಕೊಡ್ತೀನಿ. ಶ್ರೀರಾಮ್ ಸೇನೆ ಎಲ್ಲಿ ಹುಟ್ಟಿದ್, ಇದ್ಯಾಕೆ ಸುಳ್ಳು ಯಾಕೆ ಹೇಳ್ತೀರಾ?
ಆಯ್ತು ಸರ್, ಏನಾಯ್ತು?
ಸಾವಿರದ ಐದರಲ್ಲಿ.
ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರೆ ಇಲ್ಲಿ ಬೆಳಿಬಾರ್ದು
ನೋ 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 ನೋ
ಸರ್ ನಾನು
ಅದು.
ಅದೇ ಬೆಳೆ ಅಲ್ಲ
ಹಾಂ
ಅಲ್ಲ, ಮಹಾರಾಷ್ಟ್ರ ಅಂತ ಯಾಕೆ ಸುಳ್ಳು
ಸರ್, ಬೆಳೆಯೋ ಪ್ರಶ್ನೆ ಬೇರೆ.
ಹಾಂ
ಅವ್ರ ಅಪ್ಪನ ಅಪ್ಪ ಅಂತ ಹೇಳ್ಕೊಳ್ಳಲ್ಲ.
ಹೇಳ್ತಾ ಇದ್ದೀರಿ?
ಇವ್ರು ಯಾರು ನಮಗೆ ಕಾಂಗ್ರೆಸ್ ಪಕ್ಷದ ಪಾಠ ಹೇಳೋದು ಇವರು?
ಮಹಾರಾಷ್ಟ್ರ ಏನು ಭಾರತ ಬಿಟ್ಟು ಆಚೆ ಇಲ್ಲ,
ಯಾರಪ್ಪ ನಪ್ಪ ಅಂತ ಹೇಳ್ಕೊಳ್ಳಲ್ಲ?
ಅವ್ರ ಅಪ್ಪ ಅವ್ರು ಹುಟ್ಟಿಸ್ ಹುಟ್ಟಿಸ್ತಾರ ಅಂತ ಹೇಳಿ ಶ್ರೀರಾಮ್ ಸೇನೆನ.
ಮಹಾರಾಷ್ಟ್ರ ಏನು ಆಚೆ ಇಲ್ಲ. ಈ ರೀತಿ ಒಡೆಯುವಂತದ್ದು ಇದೇ ಮಾನಸಿಕತೆ, ಇದೇ ಕಾಂಗ್ರೆಸ್ಸಿನ ಮಾನಸಿಕತೆ, ಇದೇ ಕಾಂಗ್ರೆಸ್ಸಿನ ಮಾನಸಿಕತೆ.
ನಾನು ಇದನ್ನ ಮುತಾಲಿಕ್ಗೆ ಹೇಳಿದ್ದೀನಿ ಪ್ರಶ್ನೆನ, ಕೈ ಕುಲಕರ್ಣಿಯಿಂದ ಕೇಳ್ಬೇಕಾಗಿಲ್ಲ ನಾನು.
ಗಂಗಾಧರ್
ಯಾರು ಹುಟ್ಟಿದಾರೋ
ಅದು
ಕುಲಕರ್ಣಿ ಅವರೇ ಒಂದು ನಿಮಿಷ,
ಅವ್ರು ಅವ್ರ ಅಪ್ಪ ಅಂತ ಅಪ್ಪನ ಅಪ್ಪ ಅಂತ ಹೇಳಿ,
ಮಹಾರಾಷ್ಟ್ರ, ಇದು ಕರ್ನಾಟಕ,
ಗಂಗಾಧರ್
ಆಮೇಲೆ ಬೇರೆಯವ್ರ
ಇದೇ ಒಡೆಯುವಂತ ಪ್ರಯತ್ನ ಇದು.
ಕುಲಕರ್ಣಿ ಅವರೇ ಗಂಗಾಧರ್ ಕುಲಕರ್ಣಿ ಅವ್ರೆ ಒಂದು ನಿಮಿಷ ಬರ್ತೀನಿ, ನಾನು ತಮ್ಮ ಹತ್ರ ಬರ್ತೀನಿ, ಮತ್ತೆ ಬರ್ತೀನಿ.
ಬಗ್ಗೆ ಮಾತಾಡಲಿ. ಇವ್ರಿಗಿನ್ನ ಚೆನ್ನಾಗಿ ಮಾತಾಡೋದು ಬರುತ್ತೆ ನಮಗೆ.
ಅನಂತ ನಾಯಕರೇ, ವಿಪಕ್ಷ ನಾಯಕಗಳ ನಾ ವಿಪಕ್ಷಗಳ ನಾಯಕರು ಬಂದು ನಿಮ್ಮ ಹತ್ರ ಒಂದು ಸಲಹೆ ಕೇಳಿದ್ರೆ ಏನು ಸಲಹೆ ಕೊಡ್ತೀರಿ? ಆಹ್ವಾನ ಬಂದಿದೆ, ಹೋಗ್ಬೇಕಾ ನಾವು ರಾಮ ಮಂದಿರದ ಲೋಕಾರ್ಪಣೆಗೆ ಹೋಗ್ಬೇಕಾ ಅಂತ ಕೇಳಿದ್ರೆ ಏನು ಸಲಹೆ ಕೊಡ್ತೀರಿ?
ನೋಡಿ, ನಾವು ನೀವು ಭಾರತದ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಚೌಕಟ್ಟಿನಲ್ಲಿ, ಅದರ ಪರಿಧಿಯಲ್ಲಿ, ಅದರ ಹಕ್ಕುಗಳ ಅಡಿಯಲ್ಲಿ ಬದುಕ್ತಾ ಇದ್ದೀವಿ. ಧಾರ್ಮಿಕ ಭಾವನೆ, ಆಚರಣೆ, ನಂಬಿಕೆ ಅವರವರ ವೈಯಕ್ತಿಕವಾಗಿರುವಂಥ ವಿಚಾರ. ಭಾಳ ಮುಖ್ಯವಾಗಿ ಇದ್ರ ಇತಿಹಾಸವನ್ನು ನೋಡೋಕ್ಕೆ ಹೋದರೆ ಅದೊಂದು ಆಸ್ತಿ ವ್ಯಾಜ್ಯ ಆಗಿ ಈಗ ಸುಪ್ರೀಂ ಕೋರ್ಟ್ ಅದಕ್ಕೊಂದು ತೀರ್ಪು ಕೊಟ್ಟು ಆ ನಂತರದಲ್ಲಿ ಇದರ ಕಟ್ಟಡದ ಇದೆಲ್ಲ ಇವತ್ತಿನ ಶಿಲಾನ್ಯಾಸದ ಬೆಳವಣಿಗೆವರೆಗೂ ಬಂದಿದೆ. ಹೀಗೆ ಬಂದಾಗ ಸರ್ಕಾರದ ಸ್ವಾಮ್ಯದಲ್ಲಿರುವಂತಹ ಒಂದು ಟ್ರಸ್ಟು ಒಬ್ಬ ನಾಯಕನನ್ನು ನೀವು ಬರಬೇಕು ಕಾರ್ಯಕ್ರಮಕ್ಕೆ ಅಂತಂದೇಳಿ ಆಹ್ವಾನ ಮಾಡಿದಾಗ ಇಲ್ಲ ನಾವು ಬರೋಕ್ಕಾಗಲ್ಲ ಅಂತಂದೇಳಿ ತಿರಸ್ಕಾರ ಮಾಡೋಕ್ಕಾಗಲ್ಲ. ಅವರ ಧಾರ್ಮಿಕ ಭಾವನೆಗಳು ಬೇರೆ ಪ್ರಶ್ನೆ, ಆದರೆ ಇನ್ನೊಬ್ಬರು ಆಹ್ವಾನ ಮಾಡಿದಾಗ ಅದನ್ನು ಹೋಗಿ ಗೌರವಿಸುವಂಥದ್ದು ಒಂದು ಭಾಳ ಮುಖ್ಯವಾಗಿರೋ ಪ್ರಶ್ನೆ ಆಗಿರೋದ್ರಿಂದ ಸೋನಿಯಾ ಗಾಂಧಿ ಅವರನ್ನ ಆಹ್ವಾನ ಮಾಡಿದ್ರಲ್ಲೂ ತಪ್ಪಿಲ್ಲ, ಸೋನಿಯಾ ಗಾಂಧಿಯವರು ಸ್ವತಃ ಅವರು ಮನಸಾರೆ ಒಪ್ಪಿ ಭಾಗವಹಿಸಿರೋದ್ರಲ್ಲೂ ಕೂಡ ಯಾವುದೇ ತಪ್ಪಿಲ್ಲ ಅಂತಂದೇಳಿ ನನಗನ್ಸುತ್ತೆ ಒಂದು.
ಓಕೆ, ಎಸ್, ಹ್ಞೂ
ಎರಡನೇದು, ಇದನ್ನು ನೋಡಬೇಕಾಗಿರೋದಂದರೆ ಬಿ ಜೆ ಪಿಯವರಿಗೆ ಒಳಗೊಳ್ಳುವ ಸಮಭಾವದ ಸಮನ್ವಯದ ಮನಸ್ಥಿತಿಯ ಕೊರತೆಯಿಂದ ಏನು ಮಾಡ್ತಾ ಇದ್ದಾರೆ, ಒಂದು ರೀತಿನ ಅವರು ಕ್ಲೈಮ್ ಮಾಡೋದಕ್ಕೆ ಹೊರಟಿದ್ದಾರೆ ಕ್ಲೈಮ್ ಮಾಡೋದಕ್ಕೆ ಹೊರಟಿದ್ದಾರೆ.
ಹ್ಞೂ
ಇಲ್ಲಿ ಪ್ರಶ್ನೆ ಕ್ಲೈಮ್ ಮಾಡೋ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಅವ್ರಿಗೆ ಏನಂದರೆ ನಾವು ಕೆಡವಿದ್ವಿ, ನಾವು ಶೂರತನ ಮಾಡಿದ್ವಿ, ಈ ಕೆಡವಿದ್ವಿ ಅನ್ನೋ ಪ್ರಶ್ನೆ ಯಾವಾಗ ಬಂತು? ಸುಪ್ರೀಂ ಕೋರ್ಟಲ್ಲಿ ಅದೆಲ್ಲ ಚರ್ಚೆ ಆಗಿದೆ, ಅದಕ್ಕೆ ಕೆಡವಿದವ್ರು ಯಾರು ಏನು ಇನ್ನೂ ಅದು ಪೆಂಡಿಂಗಲ್ಲಿದೆ ಇಶ್ಯೂ. ಅದ್ರ ಬಗ್ಗೆ ಈಗ ಮಾತಾಡೋ ಅಗತ್ಯಕ್ಕಿಂತ ಹೆಚ್ಚಾಗಿರೋದೇನು, ಒಂದು ಕಾರ್ಯಕ್ರಮ ಒಂದು ವಿರೋಧ ಪಕ್ಷದ ನಾಯಕರು ಅಥವಾ ಸಹಪಕ್ಷದ ನಾಯಕರುಗಳು ಕರೆದಾಗ ಅವ್ರು ಭಾಗವಹಿಸಿರೋದು ಅದು ದೊಡ್ಡ ಅಪರಾಧ, ಅದು ಬರಲೇಬಾರ್ದು, ಅವ್ರನ್ನ ಕರೀಲೇಬಾರ್ದು ಅನ್ನುವಂಥದ್ದು ಇದೆಯಲ್ಲ, ಅದು ಭಾಳ ಸಮಸ್ಯೆ.
ಹ್ಞೂ ಹ್ಞೂ
ಮೂರನೇ ಪಾಯಿಂಟ್ ನಾನು ನಿಮಗೆ ಹೇಳೋಕ್ಕಿರೋದು, ಬಿ ಜೆ ಪಿ ಇದನ್ನು ಪೊಲಿಟಿಸೈಸ್ ಮಾಡೋದಕ್ಕೆ ಹೊರಟಿದೆ.
ಹ್ಞೂ
ಚುನಾವಣೆಯ ತಂತ್ರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ಮತ್ತು ಅದನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅಲ್ಲಿ ಅನಿವಾರ್ಯವಾಗಿ ಹೋಗಲೇಬೇಕಾಗುತ್ತೆ. ಈಗ ಭಾವನೆ, ನಂಬಿಕೆ, ಆರಾಧನೆ, ಆಚರಣೆ ಅವರವ್ರ ವೈಯಕ್ತಿಕ ಆಗಿದ್ದಾಗ ಸೋನಿಯಾ ಗಾಂಧಿ ಅವರಿಗೆ ಆ ನಂಬಿಕೆ ಇದೆಯೋ ಆರಾಧನೆ ಇದೆಯೋ ಬೇರೆ ಪ್ರಶ್ನೆ, ಅವರು ವೈಯಕ್ತಿಕ, ಅವರು ಅವರು ಅದನ್ನೇ ಕ್ಲಾರಿಫೈ ಮಾಡಬೇಕಾಗುತ್ತೆ. ಆದರೆ ನಾನು ಹೊರಗಡೆಯ ಒಬ್ಬ ನಾಗರಿಕನಾಗಿ ನಾನು ಹೇಳಿದಾಗ, ಈಗ ನಮಗೆ ಗಣಪತಿ ಬಗ್ಗೆ ನನಗೆ ಏನು ಅಭಿಪ್ರಾಯ ಇರುತ್ತೋ ಗೊತ್ತಿಲ್ಲ, ಹೋಗ್ತೀನಿ ನಾನು. ಬಸವ ಜಯಂತಿ ಬಗ್ಗೆ ನನಗೇನೋ ಅಭಿಪ್ರಾಯ ಹೋಗ್ತೀನಿ ನಾನು, ದರ್ಗಾಕ್ಕೆ ಹೋಗ್ತೀನಿ, ಚರ್ಚಿಗೆ ಹೋಗ್ತೀನಿ. ಅದು ಬೇರೆಯವರ, ನಮ್ಮ ಸ್ನೇಹಿತರ, ಬಂಧುಗಳ ಧಾರ್ಮಿಕ ಭಾವನೆಯನ್ನು ಗೌರವಿಸೋದಕ್ಕಾಗಿ ನಾವೆಲ್ಲರೂ ಕೂಡ ಸಹಭಾಗಿಗಳಾಗಿ ಹಬ್ಬ ಹುಣ್ಣಿಮೆಗಳಲ್ಲೆಲ್ಲ ಭಾಗವಹಿಸ್ತೀವಿ. ಅದೇ ರೀತಿಯಲ್ಲಿ ಅವರು ಭಾಗವಹಿಸ್ತಿರ್ಬೇಕಾದ್ರೆ ಇಲ್ಲ ಅವ್ರು ಬರೋದು ಸರಿಯಲ್ಲ, ಅವ್ರು ಬರಬೇಕಾಗಿಲ್ಲ ಅಲ್ಲಲ್ಲ, ಈಗ ಅವರು ಕುಲಕರ್ಣಿ, ಇವ್ರು ಮಾತಾಡಿದ್ರು ಕುಲಕರ್ಣಿ ಅವರ ಅವರ ಟೂನ್ ಏನು ಹೆಂಗಿದೆ ಅಂತಂದ್ರೆ, ಅವ್ರ ಟೂರ್ ಇಲ್ಲ, ಇದು ಕಾಂಗ್ರೆಸ್ನವರು ಅಥವಾ ವಿರೋಧ ಪಕ್ಷದವರು ಯಾರು ಕೂಡ ಇಲ್ಲಿ ಬರೋದಕ್ಕೆ ಅರ್ಹರಲ್ಲ ಅನ್ನೋ ರೀತಿಯ ಒಂದು ಧ್ವನಿಯಲ್ಲೇ ಅವ್ರು ಮಾತನಾಡಿದ್ರು.
ಬರೋದು ಸರಿಯಲ್ಲ ಅಂತ ಯಾರು ಹೇಳ್ತಿಲ್ಲ. ನಾ ಹೇಳೋದು ಅವ್ರೇನು ಹೇಳಿದ್ರಿ?
ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ನಾಲ್ಕನೇ ಪಾಯಿಂಟ್ ಇಲ್ಲಿ ಗಮನಿಸಬೇಕಾಗಿರೋದೇನಂತಂದ್ರೆ, ಯಾವಾಗಲೂ ಒಂದು ಒಂದು ಪ್ರಕರಣ, ಒಂದು ವ್ಯಾಜ್ಯ, ಯಾವುದು ಆಸ್ತಿ ವ್ಯಾಜ್ಯ ಇರ್ಬೋದು ಅಥವಾ ಇನ್ನೊಂದು ಯಾವ್ದು ಕೋರ್ಟ್, ಅದು ಯಾವುದೇ ಕೋರ್ಟು, ನಮ್ಮ ನ್ಯಾಯಾಂಗದ ಬಗ್ಗೆ ನಮಗೆಲ್ಲರಿಗೂ ಅಪಾರವಾದಂಥ ನಂಬಿಕೆ, ಗೌರವ ಇದೆ. ಅದೊಂದು ತೀರ್ಪು ಕೊಟ್ಟ ನಂತರದಲ್ಲಿ ನಾವು ಅಪೀಲ್ ಹೋಗೋದು, ಅದರ ಇನ್ನೊಂದು ಆದೇಶ ತಗೊಳ್ಳೋದು ಬೇರೆ ಪ್ರಶ್ನೆ. ಒಂದು ಆದೇಶ ಆಗಿ ನಂತರದಲ್ಲಿ ಈಗ ಅದನ್ನು ನಿರ್ಮಾಣ, ಅದ್ರ ಪಕ್ಕದಲ್ಲಿ ಮಸೀದಿ ನಿರ್ಮಾಣ ಆಗ್ತಾ ಇದೆ, ಈ ಮೆಡಿಕಲ್ ಕಾಲೇಜ್ ನಿರ್ಮಾಣ ಆಗ್ತಾ ಇದೆ, ಇದು ಮಂದಿರನೂ ನಿರ್ಮಾಣ ಆಗಿದೆ. ಆಗಿರುವಂಥ ಸಂದರ್ಭದಲ್ಲಿ ನಾನು ಹೋಗಲೇಬಾರ್ದು, ನಾವು ಹೋಗಲ್ಲ ಅಂತಂದೇಳಿ ಹಠ ಹಿಡಿದು ಸೋನಿಯಾ ಗಾಂಧಿಯವರಲ್ಲ ಯಾರು ಕೂಡ ಕೂಡುವಂಥ ಅಗತ್ಯ ಇಲ್ಲ. ಆ ಒಂದು ಆಚರಣೆಯಲ್ಲಿ ಭಾಗವಹಿಸ್ ಭಾಗವಹಿಸಬೇಕು ಅಂದರೆ ಎರಡು ಸಂದೇಶವನ್ನು ಅಲ್ಲಿ ಕೊಟ್ಟಂಗಾಗುತ್ತೆ. ಒಂದು ಸಹಬಾಳ್ವೆ, ಸಮನ್ವಯತೆಯನ್ನು, ಧಾರ್ಮಿಕ ಭಾವನೆಗಳನ್ನು ನಾವು ಗೌರವಿಸ್ತಿರುವಂಥ ಒಂದು ಸಂದೇಶವನ್ನು ಕೊಡೋದು.
ಓಕೆ,
ಎರಡನೇ ಸಂದೇಶವನ್ನು ಯಾವುದೇ ಧಾರ್ಮಿಕ ವಿಚಾರವನ್ನು, ದೇವರನ್ನು ಅಥವಾ ನಮ್ಮ ಆರಾಧನೆಯನ್ನು ಪೊಲಿಟಿಸೈಸ್ ಮಾಡೋಕ್ಕೂ, ರಾಜಕೀಯ ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ನಿಯಂತ್ರಣ ಹಾಕೋ ಕಾರಣಕ್ಕಾಗಿಯೂ ಸೋನಿಯಾ ಗಾಂಧಿಯವರು ಅಥವಾ ಮುಲಾಯಂ ಸಿಂಗು ಅಥವಾ ಅಖಿಲೇಶು, ಯೆಚೂರಿ ಅವರು ಅದ್ಯಾಗಿ ಎಲ್ಲರೂ ಕೂಡ ಭಾಗವಹಿಸಿದರೆ ಯಾವುದೇ ತಪ್ಪಿಲ್ಲ ಅಂತಂದೇಳಿ ನನಗನ್ಸುತ್ತೆ. ಯಾಕಂದರೆ ಈ ಏನು ಮಾಡ್ಬಿಡ್ತಾರೆ ಬಿ ಜೆ ಪಿಯವರಿಗೆ, ಇನ್ನೂ ಅಲ್ಲಿ ಕಟ್ಟಡದ ಕಾಮಗಾರಿ ಎಷ್ಟರ ಮಟ್ಟಿಗೆ ಮುಕ್ತಾಯ ಆಗಿದೆ ಬೇರೆ ಪ್ರಶ್ನೆ. ಆದರೆ ಅವರು ಉದ್ಘಾಟನೆ ಮಾಡೋದಕ್ಕೆ ಹೋಗುವಂಥ ತಾರಾತುರಿ ಇದೆಯಲ್ಲ, ಆ ತಾರಾತುರಿ ಅವರು ನಾಳೆ ಎಲೆಕ್ಷನನ್ನು ಇಟ್ಕೊಂಡು ಮಾಡೋದಕ್ಕೆ ಹೊರಟಿದ್ದಾರೆ ಅವರು.
ಅಲ್ರಿ, ಒಂದು ಪಕ್ಷ
ಅಲ್ಲ
ಇಲ್ಲ, ಅನಂತ ನಾಯಕರೇ, ಅನಂತ ನಾಯಕರೇ, ನನಗೊಂದು
ತಾನು ಅಲ್ಲಲ್ಲ ಹಾಂ ಹಾಂ
ಸರ್,
ಒಂದು ಒಂದು ಅಕಾಡೆಮಿಕ್ ಪ್ರಶ್ನೆ ಇದೆ, ಹಾಗೆ ಕೇಳ್ತೀನಿ. ನಾನು ಈ ಪಕ್ಷದ ದೃಷ್ಟಿಯಿಂದ ಹೇಳ್ತಾ ಇಲ್ಲ.
ಇಲ್ಲ ಇಲ್ಲ ಹೇಳಿ ಹೇಳಿ ಪ್ಲೀಸ್. ನಾನು ಪಕ್ಷಕ್ಕೆ ಮಾತಾಡೋಕೆ ರಮೇಶ್ ಬಾಬು ಇದ್ದಾರೆ, ತೇಜಸ್ವಿನಿ ಅವರು ಇದ್ದಾರೆ.
ನೀವು ಎಸ್ ನೀವು ಎಸ್ ಎಫ್ I ಹಿನ್ನೆಲೆ ಅಲ್ಲಲ್ಲ, ಎಸ್ ಎಫ್ ಐ ಹಿನ್ನೆಲೆಯಿಂದ ಕೂಡ ಬಂದಿದ್ರಿ. ಕಮ್ಯುನಿಸ್ಟ್ರದೊಂದು ಸ್ಟ್ಯಾಂಡ್ ಇತ್ತು ರಾಮ ಮಂದಿರ ಇಡೀ ವಿವಾದದ ಬಗ್ಗೆ. ಬಿ ಜೆ ಪಿ ಅದನ್ನು ಪೊಲಿಟಿಸೈಸ್ ಮಾಡಿ ಪೊಲಿಟಿ ಡೇ ಒನ್ನಿಂದನೇ ಪೊಲಿಟಿಸೈಸ್ ಮಾಡಿದೆ, ಅದರ ಪೊಲಿಟಿಕಲ್ ಡಿವಿಡೆಂಡ್ ಅಂತ ಕೂಡ ಪಡೆದುಕೊಂಡಿದೆ.
ನಿಜ, ಅದು ನಿಜ.
ಆದರೆ ಬಿ ಜೆ ಪಿ ಒಂದು ತರ್ಕವನ್ನು ಏನು ಹೇಳ್ತಾ ಇತ್ತು, ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ನೀವು ಹೇಳ್ತಾ ಇದ್ದೀರಿ ಸಹಬಾಳ್ವೆ, ಧಾರ್ಮಿಕ ನಂಬಿಕೆಗಳನ್ನು ಉಳಿಸ್ಕೊಳ್ಳೋದಕ್ಕಾಗಿ, ಧಾರ್ಮಿಕ ಕೆಲವರ ನಂಬಿಕೆಗಳನ್ನು ಅದಕ್ಕೆ ಏನಂತಾರೆ ಅದಕ್ಕೆ ನಾನು ಅಲ್ಲಲ್ಲ ಅಂದರೆ ಬಿ ಜೆ ಪಿಯ ತರ್ಕ ಸರಿ ಇತ್ತೋ ಅಥವಾ ಈಗ ಬೇರೆಯವ್ರಿಗೂ ಅನಿಸ್ತಾ ಇದೆಯೋ ನಾವು ತಪ್ಪು ಮಾಡಿದ್ವಿ ಈಗ ಹೋಗೋದು ಒಳ್ಳೇದು ಅಂತ
ಅಲ್ಲ, ಈ ನೀವು ಭಾಳ ಬೇಸಿಕ್ ಪ್ರಶ್ನೆ. ಇಲ್ಲ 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 ಹೌದು, ಅದನ್ನು ಅದನ್ನು ಅದು ಕ್ಲಿಯರ್ ಮಾಡಿ. ಇಲ್ಲ, ನೀವು ಭಾಳ ಮೂಲ ಪ್ರಶ್ನೆ ಕೇಳಿದ್ರಿ ನಾತು ಸರ್. ನೀವು ಕ ನೋಡಿ, ಇಲ್ಲಿ ಏನಿರುತ್ತೆ ಗೊತ್ತಾ, ಭಾರತದಲ್ಲಿ ಧರ್ಮ, ಆಚರಣೆ, ನಂಬಿಕೆಯನ್ನು ಇರೋರು ಇದ್ದಾರೆ, ಅಥವಾ ಧರ್ಮ ನಂದೇ ಬೇರೆ ರೀತಿಯನ್ನು ಬದುಕುವಂಥ ಜನಸಮುದಾಯದ ನಿಮಗೆ ಚೆನ್ನಾಗಿ ಗೊತ್ತಿದೆ, ಹಿಂದೆ ಮಾತನಾಡಿದ್ದೀರಿ ನೀವು.
ನನಗೆ ಅನ್ಸತ್ತೆ ಹಾಗೆ.
ಇಲ್ಲಿ ಪ್ರಶ್ನೆ ಇರೋದು ಅಲ್ಲಿ ಮಸೀದಿ ಇತ್ತೋ ಇಲ್ವೋ, ಮಂದಿರ ಇತ್ತೋ ಇಲ್ವೋ ಅನ್ನುವಂಥದ್ದು ಪ್ರಶ್ನೆ ಅಲ್ಲ ನಾನು ಹೇಳ್ತಾ ಇರೋದು.
ಇಲ್ಲ, ಅದೇ ಪ್ರಶ್ನೆ.
ಈ ಅಲ್ಲ ಅಲ್ಲ ನನ್ನ ನಾನು ಅಲ್ಲಿ ಬಿ ಜೆ ಪಿ ತಾನು ತನ್ನ ರಾಜಕೀಯ ಲಾಭಕ್ಕಾಗಿ ಇದನ್ನ ಆ ದಾಳಿ ಮಾಡೋದು, ಅದನ್ನು ಯಾರೂ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ.
ಯಾವ ದಾಳಿಯನ್ನ?
ಆ ಆಕ್ರಮಣವನ್ನು ಯಾರೂ ಸಮರ್ಥನೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ಅಜಿತ್,
ಈಗ ಆ ಆಕ್ರಮಣ, ಆ ದಾಳಿ, ಆ ಧ್ವಂಸ ಮಾಡಿದ್ದ ಪ್ರಕರಣ ಇನ್ನೂ ಇತ್ಯರ್ಥ ಆಗಬೇಕಾಗಿದೆ ನಮ್ಮ ಎದುರುಗಡೆ ನ್ಯಾಯಾಲಯದ.
ಅಲ್ಲ, ಈಗ ಸರ್ಕಾರ ಕರ ಹೊಸ ಸಂಸತ್ತಿನ ಕಟ್ಟಡ ಇತ್ತು, ಸರ್ಕಾರ ಕರೆದಿತ್ತು, ವಿಪಕ್ಷಗಳ ಬಹಿಷ್ಕಾರ ಹಾಕಿದ್ವು.
ಅಲ್ಲ ಅಲ್ಲ ನಾನು ನ್ಯಾಯಾಲಯದ ಎದುರುಗಡೆ ಇದ್ದಾಗ
ಇಲ್ಲಿ ಸರ್ಕಾರ ಕರೆದ ತಕ್ಷಣ ಹೋಗ್ತಾ ಇರೋದು ಯಾಕೆ?
ಇಲ್ಲ, ಅದು ವಿಪ್ ಅಲ್ಲಿ ಲೋಕ್ ಇಲ್ಲ, ಇಲ್ಲಿ ಲೋಕಸಭೆಯ ಕಟ್ಟಡದ ಕಾರಣ, ರಾಜಕೀಯ ಕಾರಣಕ್ಕಾಗಿ ವಿಪಕ್ಷಗಳು ಅದನ್ನ ಬಹಿಷ್ಕಾರ ಹಾಕಿದ್ದಾವೆ.
ಚೇಂಜ್ ಆಫ್ ಹಾರ್ಟ ಅಥವಾ ವೋಟ್ ಬ್ಯಾಂಕ್ is shifting ಅನ್ನೋ ಕಾರಣನ? ನ್ಯಾಚುರಲಿ ಪ್ರಶ್ನೆ ಬರುತ್ತೆ.
ಇವತ್ತೇನಾಗ್ತಾ ಇದೆ, ಬಿಜೆಪಿ ಇಡೀ ಜನರ ಭಾವನೆಯನ್ನೇ ಒಂದು ರೀತಿಯಲ್ಲಿ ಗುತ್ತಿಗೆ ಹಿಡ್ಕೊಳ್ಳೋ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ಈವೆಂಟ್ ಮಾಡ್ತಾ ಇರ್ಬೇಕಾದ್ರೆ ಇದು ಧಾರ್ಮಿಕ
No no lodge lodge logic is simple. B J P ಅವರು ಓಟ್ ತಗೊಳಕ್ ಹೋಗ್ತಿದ್ದಾರೆ, ಅದಕ್ಕೆ ನಾವು ಹೋಗಿ ನಿಂತ್ಕೊಳ್ಳೋಣ ಅನ್ನೋ ಲೆವೆಲ್ಗಿದೆ ಅದು ಅಷ್ಟೇ.
ಇಲ್ಲ, ಬಿಜೆಪಿ
ಅಜಿತ್
ತೇಜಸ್ವಿನಿ ಮೇಡಮ್,
ವೋಟ್ ತಗೊಳ್ಳೋದಂತದ್ದಲ್ಲ.
ಅಜಿತ್ ಒಂದು ಒಂದು ಅಜಿತ್
ಪ್ರಶ್ನೆ ಇರೋದೇನು ಗೊತ್ತಾ?
ಅದೇ ಪ್ರಶ್ನೆ ರೀ, ಬಿಜೆಪಿ ಅವರು ಇದನ್ನ ರಾಜಕೀಯ ಇವೆಂಟ್ ಅನ್ನಾಗೆ ಮಾಡ್ತಾರೆ.
ಪ್ರಶ್ನೆ ಇಲ್ಲ, ಅವರು ಬರೀ ವೋಟ್ ರಾಜಕಾರಣಕ್ಕಷ್ಟೇ ಅಲ್ಲ, ನಾವು ಆಕ್ರಮಣ ಮಾಡಿದ್ದು, ನಾವು ಧ್ವಂಸ ಮಾಡಿದ್ದು ಸರಿ ಅನ್ನುವಂಥ ಸಮರ್ಥನೆಗಾಗಿ ಇದನ್ನ ದುರ್ಬಳಕೆ ಮಾಡ್ಕೊಳ್ಳೋ ಸಾಧ್ಯತೆ ಇದೆ.
ತೇಜಸ್ವಿನಿ ಮೇಡಮ್, ತೇಜಸ್ವಿನಿ ಮೇಡಮ್,
ಅದ್ರ ಬಗ್ಗೆ ನಾವು ಮಾತಾಡ್ಬೇಕು. ಇಲ್ಲಿ ಅಲ್ಪಸಂಖ್ಯಾತರ ಭಾವನೆಗಳು, ಬಹುಸಂಖ್ಯಾತರ ಭಾವನೆಗಳು ಈ ಪ್ರಶ್ನೆಗಲ್ಲ ಇಲ್ಲಿ ನಾನು ಹೇಳ್ತಾ ಇರೋದು. ಅದಕ್ಕೆ ನ್ಯಾಯಾಲಯ ಇದೆ, ಅದನ್ನ ನ್ಯಾಯಾಲಯ ಅದನ್ನ ಅಟೆಂಡ್ ಮಾಡ್ತದೆ.
ಇಲ್ಲ ಅನಂತ್ ನಾಯ್ಕ್ ಅವರೇ, ನಾನು ಕಾಂಗ್ರೆಸ್ ಒಂದು ರಾಜಕೀಯ ಪಕ್ಷ, ಲೆಫ್ಟ್ ಎಕೋಸಿಸ್ಟಮ್ ಇವತ್ತಿ ಮಾತನಾಡ್ತಾ ಇರುವಾಗ ನಿಶ್ಚಿತವಾಗಿ ಪ್ರಶ್ನೆಗಳಿರ್ತವೆ.
ಅಜಿತ್
ನೀವು ಜನರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ವಿಫಲರಾದ್ರು ಬಿಜೆಪಿಯ ಹಾದಿ, ಈಗ ನೀವು ಇವತ್ತು ಹೇಗೆ
ಅಜಿತ್
ಇಲ್ಲ, ಇದು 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 ಈ
ಮಾತಾಡ್ತೀರಿ, ನಿಶ್ಚಿತವಾಗಿ ಪ್ರಶ್ನೆಗಳು ಹೇಳ್ತವೆ.
ನೋಡೋಣ.
ಪ್ರಗತಿಪರರು,
ನಾನು
ಇಡೀ
ಲೆಫ್ಟು, ಕಾಂಗ್ರೆಸ್ಸು
ಕಾಂಗ್ರೆಸ್ಗೆ ಪ್ರಶ್ನೆ ಕೇಳಲ್ಲ.
ಅನಂತ ನಾಯಕ್ರೆ, ಅಣ್ಣ ಅನಂತ ನಾಯಕ್ರೆ, ಇಡೀ ಇಡೀ ರಾಮ ಮಂದಿರ ಕೇಸ್ನಲ್ಲಿ ಲೆಫ್ಟ್ ಎಕೋಸಿಸ್ಟಮ್ನ ಸ್ಟ್ಯಾಂಡ್ ಏನಾಗಿತ್ತು ಅನ್ನೋದನ್ನ ದೇಶ ನೋಡಿದೆ.
ಕಾಂಗ್ರೆಸ್ ಲೆಫ್ಟ್ ಎಲ್ರು
ಕಟಕಟೆಯಲ್ಲಿ ಬಂದು ನಿಂತ್ಕೊಂಡು ಸಾಕ್ಷಿಗಳನ್ನು ಹೇಳಿದ್ದಾರೆ ಲೆಫ್ಟ್ ಎಕೋಸಿಸ್ಟಮ್ನವರು.
ಅಲ್ಲ ನೋಡಿ, ಲೆಫ್ಟ್
ಬಂದೆ ಬಂದೆ ಒಂದೇ ಒಂದೇ ನಿಮಿಷ
Ajit Ajit
ಇನ್ left ಇನ್ಕ್ಲೂಡಿಂಗ್
ಒಂದೇ ನಿಮಿಷ ಬಂದೆ
Ajit
Congress ಯಾರು ಕೂಡ ಈ ಧ್ವಂಸ ಮಾಡಿದ್ದನ್ನ, ದಾಳಿ ಮಾಡಿದ್ದನ್ನ, ಸಾವು ನೋವುಗಳನ್ನ ಯಾರು ಸಮರ್ಥನೆ ಮಾಡಿಲ್ಲ, ಎಲ್ಲರೂ ಖಂಡನೆ ಮಾಡಿದ್ದಾರೆ, ಎಲ್ಲರೂ ವಿರೋಧ ಮಾಡಿದ್ದಾರೆ.
ಒಂದೇ ಒಂದೇ ನಿಮಿಷ ಬಂದೆ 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 S Tejaswini madam, Tejaswini madam, political event ಮಾಡ್ಕೊಳ್ತೀರಿ, ರಾಜಕೀಯ ಲಾಭಕ್ಕಾಗಿ ಮಾಡ್ತಾ ಇದ್ದೀರಿ.
politically ಬಿಜೆಪಿ ಪೊಲಿಟಿಕಲಿ ಬಿಜೆಪಿ ಒಂದು ಯಂಗ್ ಪಾರ್ಟಿ. ಈ ಹೋರಾಟ ತ್ಯಾಗ ಬಲಿದಾನ ಐನೂರು ವರ್ಷಗಳ ಹೋರಾಟ, ನಂಬರ್ ಒನ್. ನಂಬರ್ ಟು, ಈ ದೇಶದಲ್ಲಿ ಬಲಪ್ರಯೋಗದಿಂದ ಯಾವುದೇ ಸಂದರ್ಭದಲ್ಲಿ ಬಿಜೆಪಿ ಮಾಡಿಲ್ಲ, ಅದಕ್ಕೆ ಇಷ್ಟು ಸುದೀರ್ಘವಾದ ಕಾಯುವಿಕೆ ಮಾಡಬೇಕಾಗಿ ಬಂತು. ನಂಬರ್ ತ್ರೀ, ಆ ಒಂದು ಹೋರಾಟದ ಈಗ ಬಿಜೆಪಿ ಅಲ್ಲ, ನೇತೃತ್ವ ಬಿಜೆಪಿ ಒಂದೇ ಅಲ್ಲ, ಬೇಕಾದಷ್ಟು ಈಗ ಶ್ರೀರಾಮ ಸೇನೆಯಿಂದ ಅವ್ರಿಗೆ ಹಕ್ಕಿದೆ. ಕಾ ಸಂವಿಧಾನದಲ್ಲಿ ಧಾರ್ಮಿಕ ವಿಚಾರಗಳನ್ನ ಅನುಸರಿಸೋದಕ್ಕೆ, ಬೋಧಿಸೋದಕ್ಕೆ, ಪ್ರಸಾರ ಮಾಡೋದಕ್ಕೆ ಹಕ್ಕಿದೆ, ಅವ್ರು ಅದನ್ನ ಮಾಡಿದ್ದಾರೆ. ಪ್ರಶ್ನೆ ಮಾಡ್ತೀನಿ, ಇವತ್ತು ಅದನ್ನ ಪೊಲಿಟಿಸೈಸ್ ಆಗ್ಬೋದು. ಪಾಕಿಸ್ತಾನದಲ್ಲಿರ್ತಕ್ಕಂಥ ದೇಶ ವಿಭಜನೆ ಆದಾಗಿದ್ದಂಥ ಟೆಂಪಲ್ಸು, ನೀವು ನಂಬಿಕೆ ಬೇಡ, ವಿಗ್ರಹ ಬೇಡ, ನಂಬಿಕೆ ಬೇಡ, ಆರ್ಕಿಟೆಕ್ಚರಲ್ ಪಾಯಿಂಟ್ ಆಫ್ ವ್ಯೂ ಇಂದ ಮಾತನಾಡೋಣ. ಯಾಕೆ ಇವತ್ತಿಲ್ಲ? ಅದ್ರ ಬಗ್ಗೆ ಯಾಕೆ ಮಾತನಾಡಲ್ಲ? ಭಾರತ ದೇಶದಲ್ಲಿ ಮಾತ್ರ ಯಾಕೆ ಮಾತನಾಡ್ತೀರಿ? ಮತ್ತೆ ಯಾವುದೋ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಎಷ್ಟು ಇದು ಒಂದು ಇಯರಿಂಗ್ಸ್ ಆಗಿದೆ ಅಜಿತ್, ಇನ್ನೂ ಬೇಕಾದಷ್ಟು ಬಾಕಿ ಇದೆ. ನಾನು ಇವತ್ತು ಕಾಂಗ್ರೆಸ್ ಪಾರ್ಟಿಯವರನ್ನ ಸಪೋರ್ಟ್ ಮಾಡಿದ್ದನ್ನು ಹೇಳಿದ್ದೀನಿ.
ಅಲ್ಲ, ಹಾಗಂತಂದ್ರೆ ಕೋರ್ಟ್ಗಳನ್ನು ಮುಚ್ಚಿಬಿಡಕ್ಕಾಗಲ್ಲ ಮೇಡಮ್, ನೀವು ಹೇಳೋದು.
ಅಲ್ಲ, ನೀವು ಒಂದ್ ನಿಮಿಷ, ಈಗ ವೆಸ್ಟ್ ಬೆಂಗಾಲಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಈಗ ಕಾಳಿ ಮಾತೆದು ದೊಡ್ಡ ದಸರಾ ನಡೆಯುತ್ತೆ.
ನ್ಯಾಯಾಲಯದ ಬಗ್ಗೆ ಗೌರವ ಇರಬೇಕಾಗುತ್ತೆ.
ನೀವು ನಂಬೋದು ಬಿಡೋದು ಅದು ನಿಮ್ಮ ಅಭಿಪ್ರಾಯ, ನಾನು ಅದನ್ನ ನಂಬಬೇಕು ಅಂತ ನಾನು ಹೇಳಲ್ಲ. ಆದ್ರೆ ಭಾರತ ದೇಶದಲ್ಲಿ ಈ ನಂಬಿಕೆಗೆ ಬೆಲೆ ಇದೆ. ಅವ್ರೊಂದು ಹೇಳಿದ್ರು, ನಾವು ಯಾವತ್ತು ಲಾಭ ನಷ್ಟ ಅದೇನಿಲ್ಲ, ಚುನಾವಣೆಗಳಲ್ಲಿ ಗೆದ್ದು ಬಂದಿರತಕ್ಕಂಥ ಪಾರ್ಟಿ, ದೇಶದ ಜನತೆಗೆ ಇದು ಬೇಕು ಅಂತ ಅನಿಸಿದೆ. ದೇಶದ ಜನತೆಗೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ, ಮೋದಿಯವರ ನೇತೃತ್ವದಲ್ಲಿ ಇಂಥ ಭಾರತದ ಅಸ್ಮಿತೆಗಳಿಗೆ ರಕ್ಷಣೆ ಇದೆ ಅನಿಸಿದೆ. ನಾವು ಬ್ಯಾಲೆಟ್ ಬಾಕ್ಸ್ ಅಲ್ಲಿ ಬಂದಿದ್ದೀವಿ, ನಾವು ಬಲ ಪ್ರಯೋಗ ಮಾಡಿಲ್ಲ ಅಜಿತ್, ಅದನ್ನ ಅಗೌರವದಿಂದ ಕಾಣಬಾರದು. ಹಾಗಾಗಿ ನನ್ನ ನನ್ನ ಬದ್ಧತೆಯನ್ನ, ಸರ್ಕಾರದ ಬದ್ಧತೆಯನ್ನ ನಾವು ತೋರ್ತಾ ಇದ್ದೀವಿ. ಇನ್ನೂ ಬೇಕಾದಷ್ಟು ಬಾಕಿ ಇದೆ. ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಅಥವಾ ಜಮ್ಮು ಕಾಶ್ಮೀರದ ಬಗ್ಗೆ, ಇವತ್ತು ಲೇ ಲಡಾಖ್ ಬಗ್ಗೆ, ಅದ್ ಅದ್ರ ಬಗ್ಗೆ ಎಲ್ಲ ನಾವು ಹೇಳಿದ್ದನ್ನು ಇವತ್ತು ಮಾಡ್ತಾ ಇದ್ದೀವಿ. ಇನ್ನೂ ಒಂದು ಅವಕಾಶ ಬೇಕು ನಮ್ಗೆ, ಪಿ ಓ ಕೆ ವಾಪಸ್ ತಗೊಳ್ಬೇಕು, ಇನ್ನೂ ಒಂದು ಅವಕಾಶ ಬೇಕು. ಪುಲ್ವಾಮಾದಲ್ಲಾದ್ರೆ ರಾಜಕೀಯದ ಬಣ್ಣ ನೀವು ಬಳದಿರ್ತಕ್ಕಂಥದ್ದು, ನಾವು ಬಳದಿಲ್ಲ. ಇವಾಗ Abhinandan ಅವ್ರನ್ನ ಎತ್ತಾಕೊಂಡ್ರೆ ವಾಪಸ್ ಕರ್ಕೊಂಬಂದ್ರೆ ನೀವು ಬೆಳೆದಿದ್ದೀರಿ, ಕುಲಭೂಷಣ್ ಜಾಧವ್ನ ಬಿಡಿಸ್ಕೊಂಬಂದ್ರೆ ನೀವು ರಾಜಕಾರಣ ಕಾಣ್ತೀರಿ.
Okay
ಯಾಕಂದ್ರೆ ಪಾಕಿಸ್ತಾನ ಓಲೈಸ್ಬೇಕು, ಪಾಕಿಸ್ತಾನ ಓಲೈಸೋದ್ರ ಮೂಲಕ ಅಲ್ಪಸಂಖ್ಯಾತರನ್ನ ದಾರಿ ತಪ್ಪಿಸ್ಬೇಕು. ಅಲ್ಪಸಂಖ್ಯಾತರಿಗೆ ನಮ್ಮಿಂದ ಅನ್ಯಾಯ ಆಗಿಲ್ಲ ಅಜಿತ್, ನಾವು ಸಮಾನವಾಗಿ ನೋಡ್ತಾ ಇದ್ದೀವಿ. ನಾವು ಒಂದು ಕಣ್ಣಿಗೆ ಬೆಣ್ಣೆ ಸುಣ್ಣ ಮಾಡ್ತಾ ಇಲ್ಲ, ಅದನ್ನು ಒಪ್ಕೊಂಡ್ರೆ ಸಾಕು.
okay
ಇವತ್ತು ಅಷ್ಟೇ ನಾವೆಲ್ಲ political parties, Mulayam Singh ಏನ್ ಮಾಡಿದಾರೋ, ಲಾಲು ಯಾದವ್ ಏನ್ ಮಾಡಿದಾರೋ, ಈಗ ಕೃಷ್ಣ ಅಂದ್ರೆ ಲಾಲು ಯಾದವ್ ಅವರು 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 ಅನುಸರಿಸಲೇಬೇಕು.
yes
ಕೃಷ್ಣನ ಬಗ್ಗೆ ಹೆಂಗೆ ಪೊಲಿಟಿಸೈಸ್ ಮಾಡಕ್ಕಾಗತ್ತೆ? ವಾಲ್ಮೀಕಿ ರಾಮಾಯಣದ ಇದನ್ನ ಇವಾಗ ಒಂದು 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 ಟ್ರೈಬಲ್ ಇದು ಯಾಕೆ ಅದನ್ನ ಯಾಕೆ ತಿರಸ್ಕಾರ ಮಾಡ್ತೀರಿ?
okay ಬಂದೆ ಬಂದೆ ನನಗೆ ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ಮುಗಿಸಿದ ನಂತರ ಚರ್ಚೆಯನ್ನು ಮುಂದುವರಿಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.